ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಈ ಹೆಣ್ಮಕ್ಳೇನಿದಾರಲ್ಲ, ಮನೇಲಿ ತಂದೆ ತಾಯಿ ಹೇಳಿರಲ್ಲ, ಮದುವೆ ಏನಿವತ್ತು ಚೌಟ್ರಿಲೇ ನಿಂತ್ಕೊಂತ ಇದ್ದಾವೆ. ಮದುವೆಗಳು ಎಷ್ಟು ಕ್ಯಾನ್ಸಲ್ ಆಗ್ತಾಯಿದಾವೆ ಅಂದರೆ, ಈಗ ನನಗೆ ಕಂಡಂಗೆ ಈಗ ಸುಮಾರು ಒಂದು 7-8 ಹುಡುಗಿಯರು ಈ ಥರ ಮಾಡಿದ್ದಾರೆ. ಏನು ಮೊದಲೇ ಹೇಳೋದಕ್ಕೆ ಇವ್ರಿಗೇನು ಬಾಯಲ್ಲೇನು ಕಡು ಬಿಟ್ಕೊಂಡಿರ್ತಾರ, ಇಲ್ಲೇನು ಬಾಯಲ್ಲೇನು ಸಗಣಿ ತುರ್ಕೊಂಡಿರ್ತಾರ? ಇದಕ್ಕೆ ಒಂದು ಕಠಿಣ ಶಿಕ್ಷೆ ಆಗಾಗ ಮಾಡ್ಬೇಕು ಇವ್ರಿಗೆ. ಇಲ್ಲ ಅಂದರೆ ಇವರು ಭಾಳ ಇದೇ ಥರ ಆದರೆ ಪಾಪ ಎಷ್ಟು ಹುಡುಗರು ಜೀವನ ಇವತ್ತು ಈ ಥರ ಆಗ್ತಾಯಿದೆ ನೋಡಿ. ಹುಡುಗರು ಮಾಡಿದರೆ ತಪ್ಪು. ಅದೇ ಥರ ಮದುವೆ ಮನೆಯಲ್ಲಿ ಮದುವೆ ಆಗಬೇಕಾದ್ರೆ ಹುಡುಗ ಏನಾರು ನಿಲ್ಲಿಸಿದ್ರೆ ಎಲ್ಲರೂ ಮಕ್ ಮಕ್ ಉಗಿದು ಆ ಹುಡುಗಿ ಮದುವೆ ಮಾಡಿಸ್ತಾರೆ, ಬೈತಾರೆ ಎಲ್ಲರಿಗೂ. ಅವನ್ನ ಇಲ್ಲ ಜೈಲ್ಗೆ ಹಾಕ್ತಾರೆ, ಇಲ್ಲ ಒಳಗಾಕ್ತಾರೆ, ಇಲ್ಲ ಅಲ್ಲಿರ್ತಕ್ಕಂಥ ಏನು ಖರ್ಚಾಗಿರುತ್ತಲ್ಲ ಅದನ್ನು ಪರಿಹಾರ ಕೇಳ್ತಾರೆ. ಆದರೆ ಹುಡುಗಿ ಏನಾರು ಆ ಥರ ಮಾಡಿದರೆ ಏನೂ ಇಲ್ಲ. ಏನ್ರಿ ಇದು? ಹುಡುಗರಿಗೊಂದು ಕಾನೂನು, ಹುಡುಗಿಯರಿಗೊಂದು ಕಾನೂನ? ಏನು ಎರಡೆರಡು ಕಾನೂನು ಇದೆಯಾ? ಇಲ್ವಲ್ಲ, ಎಲ್ಲರಿಗೂ ಒಂದೇ ಕಾನೂನು ತಾನೇ. ಇದನ್ನು ನೋಡಿ ಇದೇ ಪದೇ ಪದೇ ಬೇಜಾನ್ ಆಗ್ತಿದ್ದಾವೆ. ಈಗ ಒಂದು ತಿಂಗಳಿಂದ ನಾವೊಂದು ಗಲಾಟೆಗೆ ಹೋಗಿದ್ದೀವಿ ಇಲ್ಲಿ ಜ್ಞಾನಭಾರತಿಲಿ. ಅಲ್ಲಿ ಕೂಡ ಸೇಮ್ ಹಿಂಗೇನೆ ಆ ಹುಡುಗನ ಲವ್ ಮಾಡ್ತಿದ್ಲಂತೆ, ಎಂಗೇಜ್ಮೆಂಟ್ ಆಗಿದೆ, ಎಂಗೇಜ್ಮೆಂಟ್ಗೆ ಸುಮಾರು ಲಕ್ಷ 5-6 ಲಕ್ಷ ಖರ್ಚು ಮಾಡಿದ್ದಾರೆ. ಮದುವೆ ಆ ಎಂಗೇಜ್ಮೆಂಟ್ ಆದಮೇಲೆ ಆ ಹುಡುಗ ಯಾವನ ಪರಿಚಯ ಆದಂತೆ, ಈಗ ಮದುವೆ ಬೇಡ ಅಂತಂದು ಈಗ ಬೇರೆ ಹುಡುಗನ ಜೊತೆಗೆ ಹೋಗಿ ಪೊಲೀಸ್ ಸ್ಟೇಷನ್ ಮುಂದೆ ಮದುವೆ ಆಗೋದಂತೆ. ಈಗ ಈ ಹುಡುಗ ಖರ್ಚು ಮಾಡಿರೋ ದುಡ್ಡು ಯಾರು ಕೊಡ್ತಾರೆ? ಏನು ಬಿಟ್ಟು ದುಡ್ಡಲ್ಲಿ ಏನಾರ ಮದುವೆ ಮಾಡಿರ್ತಾರ? ಬಿಟ್ಟು ದುಡ್ಡು ಏನಾರ ಖರ್ಚು ಮಾಡಿರ್ತಾರ? ಇವ್ರಿಗೇನು ಭಯ ಭಕ್ತಿ ಇಲ್ವ ಹೆಣ್ಮಕ್ಳಿಗೆ? ಹೆಣ್ಮಕ್ಳು ಅಂತ ಯಾಕೆ ಇಷ್ಟೊಂದು ದುರುಪಯೋಗ ಪಡಿಸ್ಕೊಂತ ಇದ್ದಾರೆ ನೀವೆಲ್ಲ ಹೆಣ್ಮಕ್ಳುಗಳು? ಅಪ್ಪ ಅಮ್ಮ ಸಾಕಿರೋದಕ್ಕೆ ಬೆಲೆನೇ ಇಲ್ವಾ ನಿಮಗೆ? ಏನು ನಿಮ್ಮನ್ನೇ ನೀವೇನು ಮೇಲಿಂದ ಓದಿದ್ದೀರಾ? ಅಪ್ಪ ಅಮ್ಮ ಅರ್ಧುರ ಬಟ್ಟೆ ಹಾಕೊಂಡು ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಕಷ್ಟ ತೋರಿಸ್ಬಾರ್ದು ಮಕ್ಳಿಗಂತ ಹೇಳ್ಬಿಟ್ಟು ಬರೀ ನಿಮಗೆ ಸುಖನ ತೋರಿಸಿರ್ತಾರೆ. ಅವ್ರು ಅರ್ಧುರ ಬಟ್ಟೆ ಹಾಕೊಂಡು ನಿಮಗೆ ಹೊಸ ಹೊಸ ಬಟ್ಟೆ ಹಾಕಿರ್ತಾರೆ. ಅವರು ಬರೇ ಕಾಲಲ್ಲಿ ಓಡಾಡ್ತಾರೆ, ನಿಮಗೆ ಚಪ್ಪಲಿ ಶೂ ಎಲ್ಲ ತಂದು ಕೊಟ್ಟಿರ್ತಾರೆ ಅಂತ ತಾಯಿ ತಂದಿರ್ತಾರೆ. ನೀವು ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡ್ತೀರಾ? ಹೊಟ್ಟೆಗೆ ಸಗಣಿ ತಿಂದಿರ್ತೀರಾ? ಹೋಗ್ಲಿ, ನಿಮ್ಮ ಅಪ್ಪ ನಿಮ್ಮಮ್ಮ ಅನ್ನ ತಾನೇ ಹಾಕಿರ್ತಾರೆ, ಹೊಟ್ಟೆಗೆ ನಿಮ್ಮ ಅಪ್ಪ ನಿಮ್ಮಮ್ಮ ಅನ್ನ ತಾನೇ ತಿನ್ಸಿರ್ತಾರೆ. ಅವ್ರು ಏನಾರು ಸಗಣಿ ತಿನ್ಸಿರ್ತಾರ, ಇಲ್ಲ ಮಣ್ಣು ತಿನ್ಸಿರ್ತಾರ? ಯಾಕೆ ಈ ಥರ ಮಾಡ್ತಾ ಇದ್ದಾರೆ ನೀವು ಹೆಣ್ಮಕ್ಳು? ನಿಮಗೇನು ಭಯಭಕ್ತಿ ಇಲ್ವಾ? ಕಾನೂನು ಮೇಲೆ ಗೌರವನೇ ಇಲ್ವಾ? ನಿಮ್ಮ ತಂದೆ ತಾಯಿ ಮೇಲೆ ಗೌರವ ಇಲ್ವಾ? ಹಂಗಾದ್ರೆ ಅವ್ರು ನಿಮ್ಮನ್ನು ಹುಟ್ಟಿಸಿರೋದು ವೇಸ್ಟಾ? ನಿಮ್ಮನ್ನು ಸಾಕಿರೋದು ವೇಸ್ಟಾ? ನಿಮ್ಮನ್ನು ಬೆಳೆಸಿರೋದು ವೇಸ್ಟಾ? ನಿಮಗೆ ಇಷ್ಟ ಬಂದ ನೀವು ಪ್ರೀತಿ ಮಾಡಿ, ಯಾರು ಬೇಡ ಅನ್ನಲ್ಲ, ಪ್ರೀತಿ ಮಾಡಿ. ಬೇಡಮ್ಮ ಈ ಥರ ಮದುವೆ ಮಾಡೋಕ್ಕೋಗ್ಬೇಡಿ, ನಾನೊಬ್ಬನ್ನ ಲವ್ ಮಾಡಿಬಿಟ್ಟಿದ್ದೀನಿ, ನಿಮಗಿಂತ ಹುಡುಗನ ಭಾಳ ಇಷ್ಟ ನಾನು, ನೀವು ಸತ್ತೋದ್ರೂ ಪರವಾಗಿಲ್ಲ, ನಾನು ಆ ಹುಡುಗನ್ನ ಬದುಕಕ್ಕೆ ಬಿಡ್ತೀನಿ, ನಾನು ಆ ಹುಡುಗನ ಜೊತೆಗೆ ಓಡೋಯ್ತೀನಿ, ನೀವು ಹೆಂಗಾರೆ ಎಕ್ಕಟ್ಟೋಗ್ಲಿ, ನಾನು ಆ ಹುಡುಗನ ಮದುವೆ ಆಗೋದು ಅಂತಂದು ಹೇಳಿ. ಎಂಗೇಜ್ಮೆಂಟ್ ಮಾಡಬೇಕಾದ್ರೆ ಹೇಳಿ, ಆ ಮನ್ಯಾಗ ಗಂಡು ನೋಡಕ್ಕೆ ಬರ್ತಾನಲ್ಲ ಅವಾಗಾದರೂ ಹೇಳಿ. ಅಮ್ಮ ಎಲ್ಲದನ್ನು ಕೇಳ್ತಾಳೆ. ತಾಯಿ ಅನ್ನೋ ಹೃದಯ ಇದೆಯಲ್ಲದು, ತಾಯಿ ಅನ್ನೋ ಹೃದಯ ಇದೆಯಲ್ಲದು ಬಹಳ ಒಂಥರ ಮೃದು ಮೃದುವಾದ ಹೃದಯ ಅದು. ಮಕ್ಕಳ ಕಷ್ಟಗಳನ್ನು ತಾಯಿನೇ ಕೇಳೋದು, ತಂದೆಗಿಂತ ತಾಯಿ ಹತ್ರ ತಾಯಿ ಕೇಳ್ತಾಳೆ, ಏನಾರಿದ್ರ ಹೇಳಮ್ಮ ಹೇಳಮ್ಮ ಅಂತ ಹೇಳಿ. ಯಾಕೆ ನೀವೆಲ್ಲ ಹೆಣ್ಮಕ್ಳು ಈ ಥರ ಮಾಡ್ತಾ ಇದ್ದೀರಾ? ಕಷ್ಟ ಬಿದ್ದು ಎತ್ತು ಒತ್ತು ಸಾಕಿ ನಿಮ್ಮನ್ನು ಸಲುವಿರ್ತಾರೆ. ನೀವ್ಯಾಕಿಂತ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ದೀರಿ, ನೀವ್ಯಾಕಿಂತ ಸಗಣಿ ತಿನ್ನೋ ಕೆಲಸ ಮಾಡ್ತಾ ಇದ್ದೀರಿ? ಏನು ಮೊನ್ನೆ ಒಂದು ಆಯ್ತಲ್ಲಪ್ಪ, ಇನ್ನೇನು ಪಾಪ ಹುಡುಗ ತಾಳಿ ಕಟ್ಟಕ್ಕೆ ಹೋಗ್ತಾನೆ, ಏನು ಅಲ್ಲಾಡಿಸ್ತಾಳೆ ಪಾಪ. ಅವನು ಯಾವನೋ 3 ತಿಂಗಳು ಪರಿಚಯ ಆದನು ಇಂಪಾರ್ಟೆಂಟ್ ಆಗ್ಬಿಟ್ಟ. ತಂದೆ ತಾಯಿ ಸಾಕಿರೋರು ಇಂಪಾರ್ಟೆಂಟ್ ಆಗಲಿಲ್ಲ. 20 ವರ್ಷ ಸಾಕಿರೋ ತಂದೆ ತಾಯಿನೇ ಬೇಕಾಗಿರಲಿಲ್ಲ. ಅವನು ಯಾವನೋ 6 ತಿಂಗಳು 3 ತಿಂಗಳು ಪರಿಚಯ ಆದನು ಬೇಕಾದ. ನೋಡಿ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಲವ್ ಮಾಡಿ, ಆದರೆ ತಂದೆ ತಾಯಿನ ಒಪ್ಪಿಸಿ ಮದುವಾಗಿ. ತಂದೆ ತಾಯಿ ಆಶೀರ್ವಾದ ಇಲ್ದಂಗೆ ಮದುವಾದರೆ ದೇವರಣಿ ಯಾವುದೇ ಕಾರಣಕ್ಕೂ ಏನೋ ದುಡ್ಡು ಪಡ್ಡಿದ್ರೆ ಚೆನ್ನಾಗಿರ್ಬೋದು, ಆದರೆ ನಾನು ಕೂಲಿ ಮಾಡಿ ಬದುಕ್ತೀನಿ ಅನ್ನೋರು ನಿಜವಾಗ್ಲೂ ಬೆಳವಣಿಗೆ ಆಗಲ್ಲ, ಭಾಳ ಕಷ್ಟ ಇದೆ. ತಂದೆ ತಾಯಿ ಆಶೀರ್ವಾದ ತಗೊಳ್ಳೋವರೆಗೂ ಯಾವುದೇ ಕಾರಣಕ್ಕೂ ಅವರು ಯಾವುದೇ ಕಾರಣಕ್ಕೂ ಏಳಿಗಾಗಲ್ಲ. ಇದು ನನ್ನ ಸ್ವಂತ ಅನುಭವದ ಮಾತು ಹೇಳ್ತಾ ಇದ್ದೀನಿ. ಕಣ್ಣು ಮುಂದೆ ಬೇಕಾದಷ್ಟು ಉದಾಹರಣೆಗಳು ಇದ್ದಾವೆ, ಬೇಕಾದಷ್ಟು ನೋಡಿದ್ದೀವಿ. ಇವ್ರಿಗೂ ಕೂಡ ಈಗೇನು ಸುಮಾರು ಏನು ಇವಾಗ ತಮಾಷೆ ಅಲ್ಲ ಮದುವೆ ಮಾಡ್ಕೊಳ್ಳೋದು. 1 ಗ್ರಾಮ್ ಚಿನ್ನದ ಬೆಲೆ 10,000 ರೂಪಾಯಿ ಆಗಿದೆ. 1 ಗ್ರಾಮ್ ಚಿನ್ನ 10,000. ಒಂದು ಮಿನಿಮಮ್ಮು ಒಂದು ತಾಳಿ ಮಾಡ್ಸೋಕ್ಕೆ 25-30 ಸಾವಿರ ಬೇಕು ಒಂದು ತಾಳಿ ಮಾಡ್ಸೋಕ್ಕೆ. ಅಷ್ಟು ಒಂದು ಬರೇ ಒಂದು ತಾಳಿಗೆ, ಇನ್ನು ಊಟ, ಇನ್ನು ಚೌಟ್ರಿ ಬಾಡಿಗೆ, ಎಲ್ಲ ಡೆಕೋರೇಷನ್ನು, ಫೋಟೋ, ಕ್ಯಾಮ್ರಾ, ವಿಡಿಯೋ, ಇದೆಲ್ಲ ಏನು ಮೇಲಿಂದ ಉದುರಿತ್ತಾ? ನೀವ್ಯಾಕೆ ಟೆರರಿಸ್ಟ್ಗಿಂತ ಕಡಿಯಾಗಿ ಆಡ್ತಾ ಇದ್ರಲ್ಲ ಹೆಣ್ಮಕ್ಳು? ನಿಮ್ಗೇನು ದೊಡ್ಡ ರೋಗ ಬಂದಿದೆ ನಿಮ್ಮ ಅಪ್ಪ ಅಮ್ಮಗೆ ಹೇಳಕ್ಕೆ? ಪಾಪ ಅವೆಲ್ಲ ಸಾಲ ಗೀಲ ಮಾಡಿ ಈಗ ಆ ಸಾಲ ಯಾರು ತೀರಿಸ್ತಾರೆ? ನೀವು ಮಾಡಿರೋ ಹೋಗಿ ಸಾಲನ ನಿಮಗೋಸ್ಕರ ಮಾಡಿರ್ತಾರೆ, ನಮ್ಮ ಮಗಳು ಚೆನ್ನಾಗಿರ್ಬೇಕು ಅಂತಂದು ಹೇಳಿ ಈ ಥರ ಮದುವೆ ಮಾಡಿ ಸಾಲ ಗೀಲ ಮಾಡಿ ಅದೆಲ್ಲ ಸಾಲ ಯಾರು ತೀರಿಸ್ಬೇಕು? ನೋಡಿ, ಎಲ್ಲರೂ ತಂದೆ ತಾಯಿದಿರು ಮತ್ತು ಒಳ್ಳೊಳ್ಳೆ ನೀವೆಲ್ಲ ಲಾಯರ್ ಇದ್ದೀರಲ್ಲಪ್ಪ, ಎಲ್ಲರೂ ಸೇರ್ಕೊಂಡು ಇದಕ್ಕೊಂದು ಕಾನೂನು ತಗೊಂಬನ್ನಿ. ಮದುವೆ ದಿನ ಆ ಹುಡುಗಿ ಏನಾರ ಬೇಡ ಅಂದರೆ ಅವನು ಯಾವನು ಮದುವೆ ಆಗ್ತಾನೋ ಆ ಹುಡುಗನೇ ದಂಡ ಕಟ್ಟಬೇಕು. ಈ ಥರ ಒಂದು ಕಾನೂನು ತಗೊಂಬನ್ನಿ ಅಂತಂದೇಳಿ ಕೇಳ್ಕೊತ ಇದೀನಿ. ಎಲ್ಲರಿಗೂ ನಮಸ್ಕಾರ.